ನಮಸ್ಕಾರ ಕನ್ನಡ ಕುಲ ಬಾಂಧವರೇ. ಅಬ್ಬಬ್ಬಾ, ಎಂಥ ಭಯಾನಕ ದೃಶ್ಯ ನೋಡಿ ಇದು. ರಜೆ ಇದೆ ಎಂದು ಎಂಜಾಯ್ ಮಾಡೋಣ ಅಂತ ಪ್ರವಾಸಕ್ಕೆ ಫ್ಯಾಮಿಲಿ ಟ್ರಿಪ್ ಹೋಗಿದ್ದವರು ಜಲಾಘಾತಕ್ಕೆ ಸಿಲುಕಿದ್ದ ಭಯಾನಕ ದೃಶ್ಯ. ಮಹಾರಾಷ್ಟ್ರದ ಲೋನಾವಾಲಾದಲ್ಲಿರೋ ಭುಶಿ ಡ್ಯಾಂ ಪಕ್ಕದ ಜಲಪಾತ ವೀಕ್ಷಣೆಗೆ ಕುಟುಂಬವೊಂದು ಹೋಗಿತ್ತು. ಏಕಾಏಕಿ ಡ್ಯಾಂ ನೀರು ತುಂಬಿ ಹರಿದಿದೆ. ಇದರ ಪರಿಣಾಮ ಇಡೀ ಕುಟುಂಬ ಜಲಾಘಾತಕ್ಕೆ ಸಿಲುಕಿದೆ. ಮಹಿಳೆಯರು ಹಾಗೂ ನಾಲ್ವರು ಮಕ್ಕಳು ಸೇರಿದಂತೆ ಒಟ್ಟು ಒಂಬತ್ತು ಜನರ ಕುಟುಂಬ ಇದರಲ್ಲಿ ಸಿಲುಕಿದೆ. ಐದು ಜನ ಬಚಾವಾಗಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದೆ. ಮೂರು ಜನ ಅಸುನೀಗಿದ್ದಾರೆ, ಒಬ್ಬರು ನಾಪತ್ತೆಯಾಗಿದ್ದಾರೆ. ಇಂತಹ ಭಯಾನಕ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದ್ದು ವರುಣನಿಗೂ ಎದೆ ನಡುಗಿಸುವಂತಿದೆ. ಇಲ್ಲಿ ಮೊಬೈಲ್ನಲ್ಲಿ ಸೆರೆ ಹಿಡಿಯುತ್ತಿದ್ದವರು ಸೇರಿದಂತೆ ಮತ್ತೊಂದು ಕುಟುಂಬ ಅವರನ್ನು ಬಚಾವ್ ಮಾಡಲು ಸಾಕಷ್ಟು ಪ್ರಯತ್ನ ಮಾಡಿತು. ಪ್ರಯತ್ನಿಸಿದ ಎಲ್ಲ ಪ್ರಯತ್ನಗಳು ವಿಫಲವಾಗಿ ಕಣ್ಮುಂದೆಯೇ ಒಂದು ಕುಟುಂಬ ಕೊಚ್ಚಿ ಹೋಗಿರುವುದು ಈಗ ಸೆರೆಯಾಗಿದೆ. ಇಂತಹ ಮಳೆಗಾಲದ ಸಂದರ್ಭದಲ್ಲಿ ಫ್ಯಾಮಿಲಿ ಟ್ರಿಪ್ ಹೊರಟವರು ಇಂತಹ ಡ್ಯಾಮ್ ಹಾಗೂ ನೀರಿನ ಜಾಗಗಳಲ್ಲಿ ಆದಷ್ಟು ಹುಷಾರಾಗಿರಬೇಕಾದದ್ದು ನಮ್ಮ ಹಾಗೂ ನಮ್ಮ ಕುಟುಂಬದ ಸೇಫ್ಟಿಗೆ ತುಂಬ ಒಳ್ಳೆಯದು. ನಮಸ್ಕಾರ.
कोई नहीं, बहुत तकलीफ होगी।